ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಅವರಿಂದ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಮತಕ್ಷೇತ್ರದ ಸೊಲವಾಡಗಿ ಗ್ರಾಮದಲ್ಲಿ ಸುಮಾರು 39.90 ಲಕ್ಷ ವೆಚ್ಚದ ಹಾಗೂ ಜೆಜೆಎಂ ಹಾಗೂ 18 ಲಕ್ಷ ರೂಪಾಯಿ ನೂತನ ಅಂಗನವಾಡಿ ಕಟ್ಟಡದ ಭೂಮಿ ಪೂಜೆ ನಡೆಯಿತು. ಇದೇ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಬ್ಯಾಕ್ವರ್ಡ್ ಪಿಡಿಒ ಎಂಬಿ ಕೋಳೂರ್, ಅಧ್ಯಕ್ಷ ನಾಗಪ್ಪ ನಾಯನ್ ನೆಗಲಿ ಮತ್ತು ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಶಿವಪುತ್ರ ವಡ್ಡರ್.
ಒಬ್ರು ಇಡ್ರಿ ಸಿಂಗಲ್ ಅಂತ.
ಫೋಟೋ ಸರಿ ಬರಲಿ, ಅವ್ರೊಬ್ಬರು ಹಿಡಿಯತ್ತೇಳ್ರಿ.
ಹಾಂ, ಬರ್ತಾರೆ ಬರ್ತಾರೆ, ತೆಗಿ ತೆಗಿ ತೆಗಿ.
ಸಾಹೇಬ್ರ ಒಬ್ರು ಹಿಡಿ.
ಏ ಅಣ್ಣ, ಫೋಟೋ ತೆಗಿಯೋ. ತಡಿ ತಡ್ರಿ, ಸಿಂಗಲ್ ಹಿಡಿಬೇಕು ಅವ್ರು.
ಮುಂದೆ ಸರಿ ಸರಿಸ್ಬೇಕು ನೋಡಿ. ಹೇಳ್ರಿ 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 ಹೇಳ್ರಿ. ಓಕೆ ರೀ, ಹೇಳ್ರಿ ನೀವು.
ಬರೋಬರ ಸರ್ ಒಂದು.